ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಾನು ನಮಸ್ಕಾರ ಹೇಳುವಾಗ ಇವಳು ಸೋಪಲ್ಲಿ ಆಟ ಆಡ್ತಿದ್ದವಳು ಎದ್ದು ನಿಂತಿದ್ದಾಳೆ ನೋಡಿ. ಹಾಯ್ ಹಾಯ್ ಮಗಳು, ಹಾಯ್. ಅಯ್ಯೋ, ನಗುಮುಖದ ಸೇವೆ ಸದಾ ನಿಮ್ಮೊಂದಿಗೆ ಆಯ್ತಾ. ನಾನು ಇಲ್ಲೆಲ್ಲ ಕೆಲಸ ಮಾಡ್ತಿದ್ದೇನಲ್ಲ, ಮನೇಲಿ ಯಾರಿಲ್ಲ, ಯಾರೂ ಇರುವುದಿಲ್ಲ ಯಾವತ್ತು. ನಾನು ಮತ್ತೆ ಅತ್ತೆ ಮಾತ್ರ ಹಗಲು ಸಿಗೋದು ಅವಳಿಗೆ. ಆದರೆ ಅತ್ತೆ ಕೂಡ ಇಲ್ಲಲ್ಲ, ಅವಳಿಗೆ ಎಂತ ಮನೆಯೆಲ್ಲ ಬೋರ್ ಬೋರ್ ಅನ್ನಿಸ್ತದೆ. ನನ್ನ ಹಿಂದೆಯೇ ಇದ್ದಾಳೆ ಆಯ್ತಾ. ಇಲ್ಲಿ ಸೋಪನ್ನು ಹಿಡಿದು ಕೂತಿದ್ದಾಳೆ. ಆ ಸೋಪಿನ ಬಾಕ್ಸ್ ಕೇಳ್ತಾಳೆ, ಅದರಲ್ಲಿ ಸುಮಾರು ಸೋಪುಗಳು ಉಂಟು ಅಂತ ಅವಳಿಗೆ ಗೊತ್ತುಂಟು. ಹಾಗೆ ಅದನ್ನು ತೆಗೆಯುವುದು, ಅದರೊಳಗೆ ಹಾಕೋದು, ಈ ಕೆಲಸ ಆಗ್ತಾ ಉಂಟು. ನಿಮಗೆಲ್ಲ ಎಷ್ಟು ಜನರಿಗೆ ನೆನಪುಂಟು ಸಣ್ಣದಿರ್ಬೇಕಿದ್ರೆ ಆ ಸೋಪಿನ ಅಟ್ಟಿ ಮನೆಯಲ್ಲಿ ತರುವವರಿಗೆ ಇದ್ರೆ, ನಾವು ಸಣ್ಣದಿರ್ಬೇಕಿದ್ರೆ ಅವ್ರಿಗೆ ಗೊತ್ತಿರ್ತದೆ ನೋಡಿ. ಅವಳಿಗೆ ಅದನ್ನು ತೆಗಿಲಿಕ್ಕೆ ಆಗೋದಿಲ್ಲ, ಅದರೊಳಗಿಂದ ಭಾರ ಆಗ್ತದಲ್ಲ, ತೆಗಿಲಿಕ್ಕೆ ನನ್ನಲ್ಲಿ ಹೇಳುದು ಆಮೇಲೆ. ವಾವ್. ಸೊ ಅದನ್ನ ಈ ಥರ ಅಟ್ಟಿ ಕಟ್ಟಿ ನಮೂನೆ ನಮೂನೆಯಲ್ಲಿ ಮನೆ ಮಾಡಿ ನಾವು ಏನೋ ಒಂದು ಬಿಲ್ಡಿಂಗನ್ನು ನಾವೇ ಕಟ್ಟಿದೆವೋ ಏನೋ ಅಂತ ಹೇಳುವ ಹಾಗೆ ಸಂಭ್ರಮ ಪಡ್ತಿದ್ದವಲ್ಲ. ಯಾರಿಗೆಲ್ಲ ನೆನಪುಂಟು ಅಥವಾ ಯಾರೆಲ್ಲ ನಿಮ್ಮ ಚೈಲ್ಡ್ಹುಡ್ಡಲ್ಲಿ ಮಾಡಿದ್ದೀರಾ ಅಂತ ನನಗೊಂದು ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಆಯ್ತಾ. ಅಷ್ಟು. ಸೊ ಬಟ್ಟೆ ಎಲ್ಲ ಒಗ್ದಾಯ್ತು. ಆಮೇಲೆ ಈಗ ಇನ್ನೊಂದು ಸೆಟ್ ಒಣಗ್ತಾ ಉಂಟು. ಅದು ಒಣಗಿ ಆದ ನಂತರ, ವಾಷಿಂಗ್ ಮಿಷಿನ್ ಒಣಗಿದ ನಂತರ ಹೋಗಿ ಹೊರಗಡೆ ಆರಿಸುದು. ಬಟ್ ಇವತ್ತು ಬೆಳಗ್ಗೆಯಿಂದಲೇ ಸಿಕ್ಕಾಪಟ್ಟೆ ಮಳೆ, ನಿನ್ನೆ ರಾತ್ರಿಯಿಂದಲೇ ಶುರುವಾಗಿದೆ ಸಿಕ್ಕಾಪಟ್ಟೆ ಮಳೆ. ನಂದು ಬೆಳಗಿನ ತಿಂಡಿ ಕೆಲಸ ಅದೆಲ್ಲ ಆಯಿತು. ಅನ್ನ ಕೂಡ ನಾನು ಬೇಯಲಿಕ್ಕಿಟ್ಟು ಅದನ್ನು ಚೀನಾ ಪಾಟ್ ಒಳಗೆ ಇಟ್ಟಾಯಿತು. ಬಟ್ ಇನ್ನು ಸ್ವಲ್ಪ ಒರೆಸುವ ಕೆಲಸ ಉಂಟು, ಸ್ಟವ್ ಎಲ್ಲ ಕ್ಲೀನ್ ಮಾಡಬೇಕಿನ್ನು ಆಯಿತಾ. ಆಮೇಲೆ ನನ್ನಲ್ಲಿ ಸುಮಾರು ಜನ ಕೇಳಿದ್ರಿ, ಕರಿ ನೋಡ್ಲಿಕ್ಕೆ ಭಾರಿ ಚೆಂದ ಕಾಣ್ತಾ ಉಂಟು, ಹೇಗಾಗಿದೆ ಅಂತ. ಕರಿ ಸೂಪರ್ ಆಗಿದೆ ನೋಡಿ. ಇನ್ನು ಇದನ್ನು ವಾಪಸ್ ಒಮ್ಮೆ ಕುದಿಸಿ ಬೇರೆ ಪಾತ್ರಕ್ಕೆಲ್ಲ ಶಿಫ್ಟ್ ಮಾಡಬೇಕು. ಹಾಗೆ ಅದು ಇದು ಸ್ವಲ್ಪ ಕೆಲಸಗಳು, ಈ ಕ್ಲೀನಿಂಗ್ ಕೆಲಸಗಳು ಅದೆಲ್ಲ ಉಂಟು. ಸೋಪು ನನ್ನ ಹಿಂದೆ ಬರ್ತಾ ಉಂಟಲ್ಲ, ಎಂತ ಬೋಕು? ಅಯ್ಯೋ, ನಾನು ಕರಿ ತೆಗ್ದದ್ದೇ ತಪ್ಪಾಯ್ತು, ಬೋಕು ಅಂತ. ಅದರೊಳಗೆ ಪನ್ನೀರ್ ಉಂಟು ಅಂತ ಅವಳಿಗೆ ಗೊತ್ತುಂಟು. ಸೋತೆ ಸೋತೆ ನಾನು ಸೋತೆ. ಓ ಬೋಕಾ? ಎಂತ ಬೋಕು? ಯಾವುದು ಬೇಕು ತೋರ್ಸು. ಬೋಕು ಬೇ ಅಪ್ಪಿ ತಪ್ಪಿ ತಿನ್ನುದೆಂತ ತೆಗಿಲಿಕ್ಕೆ ಗೊತ್ತಿಲ್ಲ, ಎಂತ ಮಾಡುದು? ಬೋಕು ಬೋಕು.
ನೀನು ತಿನ್ನದ್ರೆ ಈಗ, ನೀನು ತಿನ್ನದ್ರೆ. ಹಾಂ, ತಿನ್. ದೊಡ್ಡ ಬಾಯಿ, ದೊಡ್ಡ ಬಾಯಿ, ದೊಡ್ಡ ಬಾಯಿ. ಬೇಡ, ಹೊಟ್ಟೆ ತುಂಬಿದೆ ಸುಮ್ಮನೆ. ಎಂತ ಬೇಕು? ಇದ ಬೇಡದಾ? ಬೇರೆಂತ ಬೇಕು? ಎಂತ ಬೇಕು? ಹಾ ಹಾ, ನಿನಗೆ ಈ ಪಾತ್ರ ಕೊಡ್ತೆ ಈಗ ಆಟ ಆಡ್ಲಾನ. ಓಹೋ, ಅವಳಿಗೀಗ ಪಾತ್ರೆ ಬೇಕಾದದ್ದು ಸೌಟಲ್ಲಿ ಆಡಿಸ್ಲಿಕ್ಕೆ. ತೆಗ್ದ ತಪ್ಪಿಗೆ ನಾನೇ ತಿಂತೇನೆ ಅಷ್ಟೇ. ಅವಳಿಗೆ ಬೇಕಾಗಿದ್ದದ್ದು ಈಗ ಪಾತ್ರೆ, ಆ ಸೌಟನ್ನು ಅಲ್ಲಾಡಿಸ್ಲಿಕ್ಕೆ. ಏನಿದ್ದಾಳೆ ಸುಬ್ಬಮ್ಮ, ಹೊತ್ತು ಹೋಗ್ಬೇಕೆ ಅವಳಿಗೆ. ಇನ್ನು ಆ ಪಾತ್ರೆ ಬೇಕಾಗ್ತದೆ. ನಾನು ಮೊದಲು ಅವಳಿಗೊಂದು ಬೇರೆ ಪಾತ್ರೆ ಸೌಟು ಕೊಡ್ತೇನೆ, ಇಲ್ಲದಿದ್ರೆ ನಾನು ಕೆಲಸ ಮಾಡ್ಲಿಕ್ಕೆ ಅವಳು ಬಿಡುದಿಲ್ಲ. ಇದರಲ್ಲಿ ಕೊಟ್ಟು ಬಿಡ್ತೇನೆ. ಇದ ತಗೋ. ಸೊ ಹಿಂಗೆ ಮಾಡಿ, ಹಿಂಗೆ ಮಾಡಿದ. ನಾನೇನ್ ಹೇಳಲಿಕ್ಕೆ ಹೊರಟೆ ಅಂತ ಹೇಳಿದ್ರೆ, ಈ ಮನೆಯಲ್ಲಿ ಕೆಲಸ ಮಾಡ್ತಾರಲ್ಲ ಹೆಣ್ಮಕ್ಳಿಗೆ, ಅವರಿಗೆ ಡೈಲಿ ಎಂತ ಆಗುದು ಕೆಲಸ ಅಂತ ಹೇಳಿದ್ರೆ, ಡೈಲಿ ಒಂದೇ ರುಟೀನ್ ಅಂತ ಲಾಸ್ಟ್ ವ್ಲಾಗ್ ಅಲ್ಲಿ ಹೇಳಿದ್ದೆ. ಹೊಟ್ಟೆ ತುಂಬಿಸ್ಲಿಕ್ಕೋಸ್ಕರ ಅಡಿಗೆ ಮಾಡುದು, ಹೊಟ್ಟೆ ತುಂಬಿ ಆದ ನಂತರ ಅದನ್ನ ಕ್ಲೀನ್ ಮಾಡುದು, ಅವರಿಗೆ ಇದೇ ಕೆಲಸ ಆಯ್ತಾ. ಹಾಗಂತ ಹೇಳಿದ್ರೆ ಹೊರಗೆ ಹೋಗೋರಿಗೆ ಅಂತ ಬೇರೆ ಬೇರೆ ಕೆಲಸ ಇರ್ತದೆ, ಅವ್ರು ಸಹ ಅದೇ ಕೆಲಸ ಅಂತ ಹೇಳಬಹುದು ಹೊರಗಡೆ ಕೆಲಸಕ್ಕೆ ಹೋಗೋರು. ಆದ್ರೆ ಹೊರಗಡೆ ಹೋಗುವವರಿಗೆ ಹೋಗುವ ಒಂದು ಚೇಂಜಸ್ ಇರ್ತದೆ. ಪ್ಲಸ್ ಅಲ್ಲಿ ಕೆಲಸದ ಜಾಗದಲ್ಲಿ ದಿನಾ ಒಂದೇ ತರದ ಕೆಲಸ ಅಂತಲ್ಲ, ಒಂದೊಂದು ಕೆಲಸದಲ್ಲಿ ದಿನ ಇಡೀ ಬೇರೆ ಬೇರೆ ರೀತಿಯ ಕೆಲಸ ಸಿಗ್ತದೆ. ಒಂದೊಂದು ದಿವಸ ಜಾಸ್ತಿ ಸಿಗ್ಬೋದು, ಒಂದೊಂದು ದಿವಸ ಕಡಿಮೆ ಸಿಗ್ಬೋದು. ಹಾಗೆ ಆ ಕೆಲಸದಲ್ಲಿ ಸಹ ಬೇರೆ ಬೇರೆ ವೆರೈಟಿ ಪ್ರಾಜೆಕ್ಟ್ಗಳೆಲ್ಲ ಇರ್ತದಲ್ಲ. ಆದ್ರೆ ಹೆಣ್ಮಕ್ಳಿಗೆ, ಮನೆಯಲ್ಲಿ ಕೆಲಸ ಮಾಡುವ ಹೆಣ್ಣು ಮಕ್ಳಿಗೆ ಹಾಗಲ್ಲ, ಅವರಿಗೆ ಡೈಲಿ ಅದೇ ಕೆಲಸ ಇರ್ತದೆ, ರಿಪೀಟ್ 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 ಅಷ್ಟೇ. ಇನ್ನು ನನ್ನಂತ ಪುಟ್ಟ ಕಂಡ ಪುಟ್ಟ ಮಕ್ಕಳೆಲ್ಲ ಇದ್ರೆ ಆ ಅಮ್ಮಂದಿರ ಪಾಡು ಕೇಳುದು ಬೇಡ. ಎಂತ ಬೇಕು? ಬೋಕು ಬೋಕು. ಅವಳಿಗಿಲ್ಲ, ಅವಳಿಗೆ ಸಮಾಧಾನ ಆಗ್ಲಿಲ್ಲ ನಾನು ಕೊಟ್ಟದ್ದು, ಅವಳಿಗೆ ಅದೇ ಬೇಕಾಗಿದೆ. ಈಗ ಅದನ್ನು ಮರೆಸದಿದ್ರೆ ಹಠ ತಾರಕಕ್ಕೆ ಇರ್ಬೋದು. ಯಾಕಂತ ಹೇಳಿದ್ರೆ ಇವತ್ತು ಉದಾಸೀನ ಆಗ್ತಾ ಉಂಟು ಅವಳಿಗೆ. ಎಂತ ಬೇಕು? ಹಾ, ಎಂತ ಬೇಕು? ಹಾ, ಈಗ ಬೇಕು ಅಂತ ಕೇಳಿದೆ ಯಾವ್ದನ್ನು ಗೊತ್ತುಂಟಾ? ಇದು ರಸ್ಕ್. ರಸ್ಕ್ ಬೇಕಾ? ರಸ್ಕ್ ಬೇಕಾ? ಹಾಂ, ಬೇಕು.
ಮತ್ತೆಂತ ಬೇಕು? ಹಾಂ, ತೆಕ್ಕೋ. ಒಂದು ಕೈ ಮಾತ್ರ ಇರೋದು ಅವಳಿಗೆ, ಎರಡು ಕೈ ಇಲ್ವಾ? ಏನಿದ್ದಾಳೆ! ನಿಮಗೆ ಗೊತ್ತಾ, ಈ ರಸ್ಕಿನ ಡಬ್ಬಿಗೆ ಸಾಧಾರಣ 30 ವರ್ಷಗಳಾಯ್ತು. ನನ್ನ ಗಂಡನಷ್ಟೇ ವಯಸ್ಸಾಯಿತು ನನ್ನ ಅತ್ತೆ ಹೇಳುವ ಪ್ರಕಾರ, ಆಯಿತಾ? ಇದರಲ್ಲಿ 30 ವರ್ಷಗಳಿಂದಲೂ ನಾವು ರಸ್ಕ್ ಹಾಕಿಡುವ ಡಬ್ಬಿ ಇದು. ರಸ್ಕ್ ಖಾಲಿ ಆದಾಗೆ ರಸ್ಕ್ ತುಂಬ್ತದೆ. ಈ ಡಬ್ಬಿ ಅಷ್ಟು ಪ್ರೆಷಿಯಸ್ ನೋಡಿ. ಹೇಗಿರ್ತದೆ ಸಿಚುವೇಶನ್ ನೋಡಿ. ಸುಮ್ಮನೆ ಮಲ್ಕೊಂಡಿದ್ದೇನೆ, ಹೇಗೆ ಮಾಡಿದ್ರೂ ಸಮಾಧಾನ ಆಗ್ತಾ ಇಲ್ಲ ಅವಳಿಗೆ. ಆದ್ರೆ ಇವನಂತೂ ಕೊಡಲಾಗ. ಯಪ್ಪ ದೇವ್ರೇ, ಬರೀ ಚಂದ ಮಾತ್ರ ಅಲ್ಲ, ಈ ತರ ಹರಟೆ ಕೂಡ ಇರ್ತದೆ ನೋಡಿ. ಬಿಡು ಬಿಡು, ಎಂತ ಬಿಡಬೇಕು ನನಗೂ ಗೊತ್ತಿಲ್ಲ, ಎಂತ ಇಲ್ಲ ಅವಳಿಗೀಗ. ನನ್ನ ಹಣೆಯಲ್ಲಿರುವ ಬೊಟ್ಟು ತೆಗಿಬೇಕಾಗಿದೆ, ನಾನು ಬಿಡ್ತಾ ಇಲ್ಲ, ವಿಷಯ ಅಷ್ಟೇ. ಇದ ಬಿಟ್ಟೆ. ಹಾ, ತೆಗೆ ತೆಗೆ, ಹಾ ತೆಗೆ. ಹಾ. ಕೂತದ್ದು ನನ್ನ ಕುತ್ತಿಗೆ ಮೇಲೆ. ಅಬ್ಬೋ, ಅಲ್ಲಿಂದ ನನ್ನನ್ನು ಜಗ್ಗುತ್ತಿದ್ದಾಳೆ. ಬೇಡ, ಹಾಗೆ ಬೊಟ್ಟು ಅಮ್ಮ, ನಿನ್ನ ಬೊಟ್ಟು ತೆಗೆಯೋ, ನಿನ್ನ ಬೊಟ್ಟು ತೆಗೆಯೋ. ಅಬ್ಬ, ಚುಂಟುದು ಚುಂಟುದು ನಂಗೆ ಭುವನ ಚುಂಟುದು ನೋಡಿ ಎಲ್ಲ. ಬೊಟ್ಟು ತೆಗಿಲಿಕ್ಕೆ ಬಿಡುದಿಲ್ಲ ಅಂತ ಬೊಬ್ಬೆ ಅವಳದ್ದು. ಅಮ್ಮಗೊಂದು ಒಪ್ಪ ಕೊಡು, ಬಿಡ್ತ ಒಪ್ಪ ಕೊಡು. ಅದಾಗುದಿಲ್ಲ, ಅವಳು ತಪ್ಪಿ ಕೂಡ ಕೊಡುದಿಲ್ಲ. ಒಂದೊಪ್ಪ ಕೊಡು. ಆ ಬಿಟ್ಟದಲ್ಲ, ತೆಗೆ. ಅದ ಗಾಡಿ ಹೋಗ್ತದ, ಗಾಡಿ ಹೋಗ್ತದ. ಎಂತದ್ದು ಇಲ್ಲ.
ಸಂಜೆ ಆಗಿದೆ. ನಾನು ಪಲಾವ್, ನಾಳೆ ಬೆಳಿಗ್ಗೆ ಪಲಾವ್ ಮಾಡುವ ಅಂತ ಅಂದ್ಕೊಂಡೆ ತಿಂಡಿಗೆ. ಹಾಗೆ ಅದನ್ನು ಈಗಲೇ ಕಡ್ದಿಡುದು ನನ್ನ ಮತ್ತೆ ಇವಳೆಲ್ಲ ಬೆಳಗ್ಗೆ ನನ್ನೊಟ್ಟಿಗೆ ಎದ್ದುಕೊಂಡ್ರೆ ಕಷ್ಟ ಆಗಿ ಬಿಡ್ತದೆ. ನಾನು ಪಲಾವಿನ ಮಸಾಲೆಯನ್ನೆಲ್ಲ ಈಗಲೇ ಕಡ್ದಿಟ್ಟುಕೊಂಡು ಬಿಡುದು. ಇಲ್ಲಿ ನೋಡಿ ಗಾಯ ಆದದ್ದು, ಸ್ವಲ್ಪದ್ರಲ್ಲಿ ನನ್ನ ಕಣ್ಣಿಗೆ ತಾಗೋದು ಮಿಸ್ ಆದದ್ದು. ಆಗ ನೋಡಿದ್ರೆ ಪುಟ್ಟಕ್ಕ ನನ್ನ ಮೇಲೆ ಲಾಗೆಲ್ಲ ತೆಗಿತಿದ್ದದ್ದು. ಅದಕ್ಕಿಂತ ಸ್ವಲ್ಪ ಮುಂಚೆ ಕೋಲನ್ನು ಹಿಡ್ಕೊಂಡು ಏನೋ ಸರ್ಕಸ್ ಮಾಡ್ಕೊಂಡು ಬಂದು ಸಡನ್ ಇಲ್ಲಿಗೆ ತಾಗಿತ್ತು. ಒಮ್ಮೆ ಜಿಮ್ ಅಂತ ಹೇಳಿತ್ತು, ಕಣ್ಣಿಗೆಲ್ಲ ತಾಗಿದ್ದಿದ್ರೆ ಗೋವಿಂದ. ಏನೋ ಪುಣ್ಯ ಅವರಗಳ ಕಣ್ಣಿಗೆ ತಾಗಲಿಲ್ಲ ಅಷ್ಟೆ, ಇರಲಿ. ಸೊ ಎಂತ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಮಾರಿ ಬಿಸ್ಕೆಟ್ ತಿಂತಾ ಇದ್ದಾರೆ ಇಬ್ಬರು.
ಮತ್ತೆ ಇನ್ನೊಂದು ಬಿಸ್ಕೆಟ್.
ಇನ್ನೊಂದು ಬಿಸ್ಕೆಟ್ ನಿನ್ನ ಮಾತ್ರ, ತಂಗೆಗಿಲ್ಲನ್ನೇ. ಹಾಗೆ ಅದಾದ ನಂತರ ಅವರಿಗೆ ಇವತ್ತು ಚರ್ಮುರಿ ಮಾಡಿ ಕೊಡುವ ಅಂತ ಅಂದ್ಕೊಂಡಿದ್ದೇನೆ. ಹೊಸತ್ ಏನು ಅಂತ ಮತ್ತೆ ಹೇಳ್ತಾನೆ. ಫಸ್ಟ್ ನಾನೆಲ್ಲ ಕಡ್ದುಕೊಳ್ತೇನೆ. ಆರು ಒಂದದು ಪುಟ್ಟತ್ತೆ.
ಎಂತಕ್ಕೆ ಬಂದದ್ದು?
ಇಲ್ಲಿ ಕೂಬಲೆ ನಾಳಂಗೆ ತಿಥಿಗೊಪ್ಪಲೆಡ ಪೆರುವಕ್ಕೆ.
ನಾನು ಹೋಪಲಿದ್ದ.
ನಾವು ಹೋಪಲಿಲ್ಲ, ಶಾಲೆ ಇದ್ದಲ್ಲ.
ಶಾಲೆಂದ ಹೋಪಲಕ್ಕಲ್ಲ.
ಶಾಲೆಂದ ಹೋಪಲೆ ಇಡಿ ಅಲ್ಲಿಗೆ.
ಅಂತಕ್ಕೆ? ಅಂತಕ್ಕೆ? ಅಂತಕ್ಕೆ ಶಾಲೆಂದ?
ತುಂಬ ದೂರ ಇದ್ದು.
ತುಂಬ ದೂರ ಇದ್ದ.
ಚರ್ಮುರಿ ಸೂಪರ್ ಆಗಿದೆ ಆಯಿತಾ. ಬಟ್ ಮಾಡಿದ ಕೂಡಲೇ ಫ್ರೆಶ್ ಆಗಿ ನನಗೆ ಅದರ ಫೋಟೋ ವೀಡಿಯೋ ಎಲ್ಲ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ನನ್ನ ಸಣ್ಣ ಅತ್ತಿಗೆ, ಅಂದರೆ ಗಂಡನ ಸಣ್ಣ ತಂಗಿ ಬಂದಳು. ನಾಳೆ ಅವಳು ಕೂಡ ತಿಥಿಗೆ ಹೋಗುವವಳು ಇಲ್ಲಿಂದ ಮಾವನೊಟ್ಟಿಗೆ. ಹಾಗೆ ಇದು ಚರ್ಮುರಿ ಮಸಾಲ ಉಂಟಲ್ಲ ನಾಯಕ್ಸ್ ಅವ್ರದ್ದು, ನನಗೆ ರೀಸೆಂಟಾಗಿ ಗೊತ್ತಾದದ್ದು ಚರ್ಮುರಿ ಮಸಾಲೆ ಸಿಗ್ತದೆ ಅಂತ ಹೇಳಿ. ಸುಮಾರು ಜನರಿಗೆ ಗೊತ್ತಿರಬಹುದು ನಾಯಕ್ಸ್ ಇದು. ಇದಕ್ಕೆ ಎಂತ ಇಲ್ಲ, ನಾವಾದರೆ ಮೆಣಸಿನ ಹುಡಿ ಎಲ್ಲ ಹಾಕ್ತೇವಲ್ಲ, ಎಂತ ಇಲ್ಲ. ತರಕಾರಿ ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಉಪ್ಪು, ತೆಂಗಿನೆಣ್ಣೆ ಹಾಕಿದ್ರಾಯ್ತು. ನೆಕ್ಸ್ಟ್ ಈ ಮಸಾಲೆಯನ್ನು ಹಾಕಿದರೆ ಆಯಿತು. ನಮಗೆ ಎಷ್ಟು ಪ್ರಮಾಣದಲ್ಲಿ ಬೇಕು ಅಷ್ಟು ಪ್ರಮಾಣದಲ್ಲಿ ಸೂಪರ್ ಆಗ್ತದೆ ಆಯಿತಾ. ಚರ್ಮುರಿ ಅಲ್ಟಿಮೇಟ್. ಹೇಗೆ ಅಂತ ಹೇಳಿದರೆ, ನಾವು ಜಾತ್ರೆಯಲ್ಲೆಲ್ಲ ಚರ್ಮುರಿ ತಿಂತಿದ್ದೇವಲ್ಲ, ಎಕ್ಸಾಕ್ಟ್ಲಿ ಹಾಗೆ ಆಗ್ತದೆ ಆಯಿತಾ. ಸಿಗಬಹುದು ಲೋಕಲಲ್ಲಿ ನಿಮಗೆಲ್ಲಾದರೂ ನಾಯಕ್ಸ್ ಅವ್ರದ್ದು ಚರ್ಮುರಿ ಮಸಾಲ ಆಯಿತಾ.
ಚರ್ಮುರಿ ನಾನು ಮಾಡಿದ್ದಲ್ಲ, ಅವರು ಸರ್ಪ್ರೈಸ್ ಆಗಿ ತಂದದ್ದು ನೋಡಿ ಗೋಬಿ ಮಂಚೂರಿ. ಅವರಿಗೆಲ್ಲ ತಿಂದಾಯಿತು, ಇನ್ನು ನಾನು ತಿನ್ನೋದು. ನನ್ನನ್ನು ಸಹ ಒಟ್ಟಿಗೆ ಕೂತ್ಕೋ ಕೂತ್ಕೋ ಅಂತ ಹೇಳಿದರು, ಬಟ್ ಅವರಿಗೆ ಸರ್ವ್ ಮಾಡೋದು ಮತ್ತು ಕೆಲಸದವರಿಗೆ ಟೀ ಎಲ್ಲ ಕೊಡಬೇಕಿತ್ತು. ಹಾಗೆ ನಾನು ಮತ್ತೆ ಕೂತ್ಕೊಳ್ತೇನೆ ಅಂತ ಹೇಳಿದೆ. ಈಗ ನಾನು ಕೂತ್ಕೊಳ್ಳೋದು. ನನಗೆ ಸ್ವಲ್ಪ ನಾನು ರುಚಿ ನೋಡಿದಾಗ ಚರ್ಮುರಿ ಉಳಿದಿತ್ತಲ್ಲ, ಈಗ ಒಂದು ಸ್ವಲ್ಪ ನಾಣಿದೆ, ಪರವಾಗಿಲ್ಲ. ಗೋಬಿ ಮಂಚೂರಿ ಜೊತೆ ಸೇರಿಸಿ ತಿನ್ನೋದು. ಕಾಫಿ ಕೂಡ ರೆಡಿ ಆಗಿದೆ. ಯಾವತ್ತೂ ನನ್ನ ಜೊತೆ ತಿನ್ನಲಿಕ್ಕೆ ಅತ್ತೆ ಇರ್ತಿದ್ರು. ಈ ಥರದ್ದೆಲ್ಲ ಸ್ಪೆಷಲ್ ಐಟಮ್ ಎಲ್ಲ ಇರುವಾಗ ನಾವಿಬ್ಬರು ಅದನ್ನು ವರ್ಣಿಸುತ್ತಾ, ಊರಿನ ಸುದ್ದಿ ಮಾತಾಡ್ತಾ, ಗಮ್ಮತ್ತು ಮಾಡ್ಕೊಂಡು ತಿಂತಿದ್ದೆವು. ಬಟ್ ಇವತ್ತು ಅತ್ತೆ ಇಲ್ಲ, ಹಾಗಾಗಿ ನಾನೊಬ್ಬಳೇ ಚರುಂಬುರಿ ಜೊತೆ ಗೋಬಿ ಮಂಚೂರಿಯನ್ನು ಎಂಜಾಯ್ ಮಾಡ್ತಿದ್ದೇನೆ. ಸೆಲ್ಫ್ ಟೈಮ್ ಅಂತಲೇ ಹೇಳಬಹುದು. ಮಕ್ಕಳಿಬ್ಬರು ಪುಟ್ಟ ಮಾವ ಪುಟ್ಟತ್ತೆ ಅಂತ ಹೇಳಿ ಅವ್ರ ಜೊತೆ ಇದ್ದಾರೆ. ಆ ಟೈಮಲ್ಲಿ ನಾನು ತಿಂದ್ಬಿಡ್ತೇನೆ. ಯಾಕೆ ಹೀಗೆ ಮೂಗು ಹಿಡ್ಕೊಂಡು ಕೂತಿದ್ದಾನೆ ಭಾರ್ಗವ? ಎಂತಕ್ಕೆ ಮಗ?
ಅದು ಎಲ್ಲಿ ವಾಸ ಬರ್ತದೆ?
ಅದೀಗ ಗೊತ್ತಾದದ್ದಲ್ಲ. ಎಂಥ ಸ್ಮೆಲ್! ಈ ಟಿವಿ ಹತ್ರ ಬಂದರೆ ಸಾಕು, ವಾಸನೆ ಬರ್ತಾ ಇತ್ತು ನಮಗೆ. ಇವತ್ತು ಅತ್ತಿಗೆ ಸಹ ಬಂದಾಗ ಹೌದು ಎಂಥ ವಾಸನೆ ಬರ್ತದೆ ಅಂತ ನಾನು ಈ ಇಡೀ ಪೇಪರ್ ಅಟ್ಟಿಯನ್ನೆಲ್ಲ ಬಗ್ದಿದ್ದೇನೆ, ಇಲ್ಲಿ ತನಕ ಬಗ್ದಿದ್ದೇನೆ. ಇನ್ನೆಂತ ಉಂಟು ಇದರಲ್ಲಿ, ಎಂತ ಸಹ ಇಲ್ಲ ಅಂತ ಹೇಳಿಬಿಟ್ಟೆ. ಆದರೂ ಸ್ಮೆಲ್ ಬರೋದು ನಿಂತ್ಕೊಳ್ಳಿಲ್ಲ ಆಯ್ತಾ. ಇದು ಎಂಥ ಕತೆ ಅಂತ ಹೇಳಿ ನಾನು ಈ ಮೇಜಿನ ಅಡಿಯಲ್ಲಿ ಹೋಗಿ ಇಲ್ಲಿ ಹೋಗಿ ಹೀಗೆ ನೋಡ್ತೇನೆ. ಇಲ್ಲಿ ಕಾಣ್ತದ ನಿಮಗೆ ಇಲಿಯ ಮುಖ ನೋಡಿ, ಇದು ಒಂದು ಇಲಿ ಸತ್ತುಂಟು. ಅಯ್ಯೋ ಗ್ರಾಚಾರ, ನನ್ನ ಪುಣ್ಯ ಅಂತ ಹೇಳಿ ದೇವರೇ ಮಾಡಿದಾಗಿರ್ಬೇಕು. ಆಯಿತು, ನಿನಗೆ ಸ್ನಾನ ಆಗಿದೆ, ಇನ್ನಲ್ಲಿ ಕೈ ಹಾಕಬೇಡ, ಹಾಕಿದ್ರೆ ಪುನಃ ಸ್ನಾನ ಮಾಡಬೇಕಾಗ್ತದೆ ಅಂತ ಹೇಳಿ. ಅಲ್ಲದಿದ್ರು ಈಗ ಇನ್ನೊಮ್ಮೆ ಕೈ ಕಾಲೆಲ್ಲ ತೊಳಿಬೇಕಷ್ಟೆ, ಈ ಇಲಿಯನ್ನು ಇನ್ನೂ ತೆಗಿಬೇಕಷ್ಟೆ. ಅಯ್ಯೋ ದೇವ್ರೆ, ಅದು ಯಾವಾಗ ಸತ್ತದ ಏನೋ, ವಾಸನೆ ಅಂತೂ ಇವತ್ತು ಬರ್ಲಿಕ್ಕೆ ಶುರುವಾದದ್ದು. ಇದು ಸಣ್ಣ ಇಲಿ ಅಲ್ಲ. ದೇವರೇ.
ಚೆಕ್ ಹಾರ್ತು ಕಮ್ಮಿ.
ಇಷ್ಟು ಪೇಪರೇ ಬೇಡ, ಎಂತ ಕೇಳಿದ್ರೆ ಸೀಕ್ಬೇಕು.
ಎಷ್ಟು ದೊಡ್ಡದ?
ಈ ಪೇಪರನ್ನು ಇಟ್ಟು ಹೀಗೆ ಬಿಸಾಕುದು, ಇದು ಸೀಕ್ ಬರ್ಬೋದಾ ಅನ್ನೋ ಒಂದು ಉಂಟು. ಗಂಟೆ ಎಷ್ಟಾಗಿದೆ ಗೊತ್ತಾ? 9:15 ಕಳೆದಿದೆ ರಾತ್ರಿ. ಆದರೂ ಈಗಲೇ ತರಕಾರಿ ಹೆಚ್ಚಿಟ್ಟು ಮಲ್ಕೊಳ್ತೇನೆ ಅಂತ ಹೇಳಿ ನಾನು ಹೊರಟಿದ್ದೇನೆ ಆಯಿತಾ. ಮಕ್ಕಳೆಲ್ಲ ಮಲಗಿದ್ರು. ಯಾಕೆಂತ ಹೇಳಿದರೆ ನಾಳೆ ಬೆಳಗ್ಗೆ ಅವಳು ಹೆಚ್ಚಿನ ಪಾಲು ನನ್ನ ಜೊತೆ ಎದ್ದು ಬಿಡ್ತಾಳೆ. ಆಗ ನನಗೆ ಎಂತ ಮಾಡ್ಕೊಳ್ಳಿಕ್ಕೂ ಆಗೋದಿಲ್ಲ. ಬೆಳಗ್ಗಿನ ತಿಂಡಿ ಒಂದು ಹೊತ್ತಿಗೆ ಆಗದಿದ್ದರೆ ಆಮೇಲೆ ಹೋಗುವವರಿಗೆ ಎಲ್ರಿಗೂ ಅದು ತೊಂದರೆ ಆಗಿಬಿಡ್ತದೆ. ಹಾಗಾಗಿ ನಾನು ಈಗಲೇ ತರಕಾರಿಯನ್ನು ಹೆಚ್ಚಿಟ್ಟೆ ಮಲಗೋದು ಅಂತ ಹೊರಟಿದ್ದೇನೆ.
ಒಂಥರ ಕಂಪ್ಲೀಟ್ ಬ್ಯುಸಿ ಡೇ ಆಗ್ತಿತ್ತಾಯ್ತಾ. ನಂದು ತರಕಾರಿ ಆಗಲೇ ಹೆಚ್ಚಿ ಆಗ್ತಿತ್ತು. ಇಷ್ಟೊತ್ತಿಗೆ ನಾನು 9:30ಗೆ ಮಲಗಲಿಕ್ಕೆ ಹೋಗಿ ಆಗ್ತಿತ್ತು. ನನ್ನ ಎಲ್ಲ ಕೆಲಸವನ್ನು ಮುಗಿಸಿ ಆ ಇಲಿಯ ಪುರಾಣದಿಂದ ಉಂಟಲ್ಲ ಇಲ್ಲಿವರೆಗೆ ಬರುವ ಹಾಗೆ ಆಯಿತು. ಇಂಥ ವಾಸನೆ ಅಂತ ನೋಡ್ತೇನೆ, ಅಲ್ಲಿ ಹೋಗಿ ಕೂತಿದ್ದೆ. ಅದಕ್ಕಿಂತ ಮೊದಲು ನಾನು ಅರ್ಧ ಅಟ್ಟಿವರೆಗೆ ಅಷ್ಟೇ ಓಪನ್ ಮಾಡಿ ನೋಡಿದ್ದು. ಇನ್ನೆಂತ ಇನ್ನಿಲ್ಲ ಅಂತ ಕೈ ಬಿಟ್ಟದ್ದೇ ಒಳ್ಳೇದಾಯಿತು. ಪೇಪರ್ ಅಟ್ಟಿ ತೆಗೆದು ಬಗ್ಗಿ ನೋಡಿದ್ದೇ ಒಳ್ಳೇದಾಯಿತು, ಇಲ್ಲದಿದ್ದರೆ ನನ್ನ ಕೈಲಿ ಪಿಚಿಕ್ಕಾಗ್ತಿತ್ತದು. ಅಯ್ಯೋ ದೇವ, ಹೇಳಿ ಸುಖ ಇಲ್ಲ. ಇರಲಿ, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್ ಆಯಿತಾ. ನಾನು ಪಟ ಪಟ ಅಂತ ತರಕಾರಿ ಹೆಚ್ಚಿ ಆಮೇಲೆ ಅದನ್ನು ಫ್ರಿಜ್ಜಲ್ಲಿಟ್ಟು ಡೋರೆಲ್ಲ ಕ್ಲೋಸ್ ಮಾಡಿ ಹೋಗಿ ಶೌಚ ಮಾಡೋದು. ಶೌಚ ಮಾಡಲಿಕ್ಕಾಗ್ತದಾ? ಅದಕ್ಕಿಂತ ಮುಂದೆ ಅರ್ಧ ಗಂಟೆ ಕೆಲಸ ಉಂಟು. ಯಾಕಂತ ಹೇಳಿದರೆ ಇವತ್ತಿನ ವ್ಲಾಗ್ ಎಡಿಟ್ ಆಗಬೇಕಲ್ಲ. ಎಸ್, ಕರೆಕ್ಟ್. ಕೆಲಸ ಕಂಪ್ಲೀಟ್ ಆಗೋದು ಇವತ್ತಿನ ವ್ಲಾಗನ್ನು ಎಡಿಟ್ ಮಾಡಿ ಆ ವ್ಲಾಗನ್ನು ನಾಳೆ ಬೆಳಗ್ಗೆ 8 ಗಂಟೆಗೆ ಶೆಡ್ಯೂಲ್ ಮಾಡಿಟ್ಟಾಗ ಕಂಪ್ಲೀಟ್ ಆಗಿರ್ತದೆ. ಸರಿ, ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ಹೇಳಿ. ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ ಆಯಿತಾ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.